ಭಗವತಿಯ ಗೀತಾಳು ಇವಳು ಊರಲ್ಲಿದ್ದಾಗ ಮನೆ ಒಳಗಡೆ ಯಾರೂ ಕರ್ಕೊಳ್ತಿರ್ಲಿಲ್ಲ. ಅಷ್ಟೇ ಯಾಕೆ, ರಸ್ತೆಯಲ್ಲಿ ಹೋಗಬೇಕಾದ್ರೆ ಅವಳು ಒಬ್ಬಂಟಿ ಅಂತ ಹೇಳಿ ಎಲ್ಲರೂ ಹೀಯಾಳಿಸ್ತಿದ್ರು, ಅವಮಾನಿಸ್ತಿದ್ರು. ಅಷ್ಟೇ ಯಾಕೆ, ಮಾಲೀಕನಾಗಿರೋ ಸಾಹುಕಾರ ಕೂಡ ಇವಳಿಗೆ ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇದ್ದ. ಇದನ್ನೆಲ್ಲ ತಾಳಲಾರ್ದೆ ಇವಳು ಹೊಳೆ ದಂಡೆಗೆ ಹೋಗಿ ಇನ್ನೇನು ನನ್ನ ಪ್ರಾಣವನ್ನು ಕಳ್ಕೋಬೇಕು ಅಂತ ಹೊಳೆಗೆ ಹಾರೇ ಬಿಟ್ಲು. ಇದನ್ನು ನೋಡಿದ ಒಬ್ಬ ಮೀನುಗಾರ ಅವಳನ್ನು ನೋಡಿ ತರಾತುರಿಯಿಂದ ಓಡೋಡಿ ಓಡೋಡಿ ಅವಳನ್ನು ಕಾಪಾಡೋಕ್ಕೆ ಹೋದ. ಸೊ ಅವಳನ್ನು ಹಿಡಿದು ಎತ್ಕೊಂಡು ಹೊಳೆ ದಂಡೆಗೆ ಬಂದ. ಸೊ ಬಂದ ತಕ್ಷಣ ಅವಳಿಗೆ ಏನಾಯಿತು, ಯಾಕೆ ಹಿಂಗೆ ಮಾಡಿದೆ ಅಂತ ವಿಚಾರಣೆ ಮಾಡಿದಾಗ ಅವಳು ಆಗಿದ್ದ ಘಟನೆಗಳನ್ನೆಲ್ಲ ಮೀನುಗಾರನಿಗೆ ಹೇಳಿದ್ಲು. ಮೀನುಗಾರನಿಗೆ ಹೇಳಿದಾಗ, ನೀನು ಇದಕ್ಕೆಲ್ಲ ಭಯ ಪಡಬೇಡ, ಈ ದೇಶದಲ್ಲಿ ಈ ಒಂದು ಜಗತ್ತಲ್ಲಿ ಹೆಣ್ಣಿಗೆ ಇಂಥವೆಲ್ಲ ಅವಮಾನಗಳು ಆಗ್ತಾನೇ ಇರುತ್ತೆ. ಹೌದು, ನಿನಗೆ ಓದಬೇಕನ್ನೋ ಆಸೆ ಇದೆಯಲ್ಲ, ನಿನ್ನ ಆಸೆ ನಿನ್ನ ಅಣ್ಣನಾಗಿ ನಾನು ಈಡೇರಿಸ್ತೀನಿ. ಬೆಂಗಳೂರಲ್ಲಿ ನನ್ನ ಫ್ರೆಂಡ್ ಇದ್ದಾನೆ, ನೀನು ಅಲ್ಲಿಗೆ ಹೋಗು, ತಲೆನೇ ಕೆಡಿಸ್ಕೋಬೇಡ, ನಿನಗೆ ಎಷ್ಟು ಬೇಕೋ ಅಷ್ಟು ಓದು, ಓಕೆನಾ, ಆಯಿತು ಅಂತ ಹೇಳಿ ಆಶೀರ್ವಾದ ಮಾಡಿ ಕಳಿಸ್ತಾನೆ. ಕಳಿಸಿದ ತಕ್ಷಣ ಅವನ ಸ್ನೇಹಿತನಿಗೆ ಫೋನ್ ಮಾಡಿ ಹೇಳ್ತಾಳೆ, ಇವಳು ಬೆಂಗಳೂರು ಕಡೆ ಪಯಣ ಸಾಗಿಸ್ತಾಳೆ.
ಹಲೋ ದೋಸ್ತ, ಆರಾಮದೆಯಾ ಅಲ್ಲಿ? ನಾನು ಆಲ್ಮಟ್ಟಿ ಹನುಮಂತ. ಏನಿಲ್ಲ ದೋಸ್ತ, ಒಂದು ಹುಡುಗಿ ಭಾಳ ಕಷ್ಟದೊಳಗೆ ಅದಾಳ. ನಾ ಹೊಳೆ ದಂಡಿಗೆ ಮೀನು ಹಿಡಿಯೋ ಟೈಮ್ದೊಳಗೆ ಹೊಳಿ ಬೀಳಾಕ ಬಂದಿದ್ದಳು. ಅದು ಏನೋ ಪಾಪ ಆಕಿ ಓದ್ಬೇಕು ಅನ್ನೋದು ಭಾಳ ಆಸೆ ಐತಿ, ಹಂಬಲ ಐತಿ ಆಕಿಗೆ. ಯಾರೂ ಸಪೋರ್ಟ್ ಮಾಡಾಕತ್ತಿಲ್ಲ ದೋಸ್ತ. ನಾನು ನಿನ್ನ ನಂಬರ್ ಕೊಟ್ಟಿನಿ, ರೈಲ್ವೆ ಟೇಷನ್ ಹಚ್ಚಿ ಬಂದೀನಿ. ರೈಲ್ವೆ ಅಲ್ಲಿ ಬರ್ತಾಳೆ, ಫೋನ್ ಮಾಡ್ತಾಳೆ ನಿನಗೆ. ಒಂದು ಸ್ವಲ್ಪ ಅದೆಲ್ಲ ವ್ಯವಸ್ಥೆ ಮಾಡಿ ದೋಸ್ತ.
ಹಂಗೋ ಹಿಂಗೋ ಮಾಡಿ ಟ್ರೈನ್ ಹತ್ತಿ ಬೆಂಗಳೂರಿಗೆ ಬಂದೇ ಬಿಟ್ಲು ನಮ್ಮ ಗೀತಾ. ಸೊ ಗೀತಾ ಬೆಂಗಳೂರಿಗೆ ಬಂದಾಗ ಗೀತಾಳಿಗೆ ಬೆಂಗಳೂರು ಹೊಸದು. ಸೊ ಏನು ಮಾಡಬೇಕು, ಎಲ್ಲಿಗೆ ಹೋಗಬೇಕು, ಯಾರನ್ನು ಮೀಟ್ ಮಾಡಬೇಕು, ಬೆಂಗಳೂರು ಜನ ಹೆಂಗೆ, ಇಲ್ಲಿ ಜಾಗ ಹೆಂಗೆ ಅನ್ನೋ ಯೋಚನೆ ಮಾಡ್ತಾ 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 ಹೊರಟ್ಲು. ನಿಂತ್ಕೊಂಡು ಯೋಚನೆ ಕೂಡ ಮಾಡಿದ್ಲು.
ಯಪ್ಪಾ, ಇಷ್ಟು ದೊಡ್ಡ ಊರಾಗ ನಾ ಹೆಂಗೆ ಬದುಕೋದು?
ಬರ್ತೀಯಾ?
ಎಲ್ಲಿಗಣ್ಣ?
ಅಯ್ಯೋ, ಯಾವುದೋ ಹಳ್ಳಿ ಗುಗ್ಗು ಅನ್ಸುತ್ತೆ. ಯಾವ ಊರಿನಿಂದ?
ಅಣ್ಣ, ಇಲ್ಲೇ ಬೆಂಗಳೂರಿಗೆ ಬಂದಿದ್ದೆ ಅಣ್ಣ.
ಸರಿ, ಹೋಗೋಗ್.
ನೋಡಿ, ಬೆಂಗಳೂರಲ್ಲಿ ಯಾವುದೋ ಹೆಣ್ಣು ಸಿಕ್ಕರೆ ನೋಡಿಬಿಡೋದಷ್ಟೇ ಅಲ್ಲ, ತಿಂದೇ ಬಿಡುವಂತಹ ಕೆಟ್ಟ ಜನ ಕೂಡ ಇದ್ದಾರೆ. ಇದೇ ಸಾಕ್ಷಿ. ಒಂದು ಹೆಣ್ಣು ತನ್ನ ಹೆರಿಗೆ ಸಮಯದಲ್ಲಿ ಅದೆಷ್ಟು ನೋವು ಪಡ್ತಾಳೋ ಏನೋ, ಅಷ್ಟೇ ನೋವನ್ನು ಒಂದು ತಿಂಗಳಿನ ಋತುಚಕ್ರದಲ್ಲಿ ಅಷ್ಟೇ ನೋವನ್ನು ಅನುಭವಿಸ್ತಾಳೆ.
ಇವತ್ತಾಗಬೇಕಾಗಿತ್ತ ಇದು? ಮೊದ್ಲ ಊರು ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಎಲ್ಲಂತ ಹೋಗುದು?
ಆ ಒಂದು ನೋವಿಗೆ ಇದೇ ಸಾಕ್ಷಿ.
ಅಣ್ಣಾರ,
ಹಾ,
ಸ್ವಲ್ಪ ಈ ನಂಬರಿಗೆ ಫೋನ್ ಮಾಡ್ಕೊಡ್ರಿ.
ಈ ನಂಬರ್
ಹಾ ರೀ.
ಯಾವೂರಮ್ಮ? ಎಲ್ಲಿಂದ ಬಂದಿಯ?
ನಮ್ದು ಬಾಗಲಕೋಟ್ರಿ. ಇಲ್ಲಿ ಒಬ್ರು ಸರಿಗ್ ಭೇಟಿ ಆಗಕ್ ಬಂದಿದ್ದೀನ್ರಿ.
ಏ, ಹೌದಾ? ಆ ಯಾವ ಊರಂದಮ್ಮ ನೀನು?
ಅಣ್ಣ, ನಮ್ದ ಬಾಗಲಕೋಟ್ರಿ ಅಣ್ಣಾರ.
ಹಾ, ನಮ್ದು ಆ ಕಡೆನೆ ಬಾದಾಮಿ.
ಹೌದ್ರಿ?
ನಾವು ಉತ್ತರ ಕರ್ನಾಟಕದವರಮ್ಮ.
ಹೌದ್ರಿ.
ಏ ಬಾಮ್ಮ, ಹೋಗೋಣ. ಹ್ಮ್, ಅಲ್ಲಿ ಹತ್ರದಲ್ಲೇ ನಮ್ಮ ಮನೆ ಇದೆ. ಆ, ಅಲ್ಲಿ ಫ್ರೆಶ್ ಅಪ್ ಆಗ್ಬಿಟ್ಟು ಕಳಿಸ್ತೀನಿ.
ಇಲ್ರಿ ಅಣ್ಣಾರ, ನನಗ ಆ ನಂಬರಿಗೆ ಫೋನ್ ಹಚ್ಕೊಡ್ರಿ ಸಾಕು.
ಹಚ್ಕೊಡ್ತೀನಮ್ಮ, ಅವ್ರ ಜೊತೆನೆ ಕಳ್ಸ್ಕೊಡ್ತೀನಿ. ನಮ್ಮನೇಲೂ ಅಕ್ಕ ತಂಗಿ ಇದ್ದಾರಮ್ಮ. ನಮ್ಮ ಅಕ್ಕನೋ ತಂಗಿನೋ ಅನ್ಕೊಂತೀನಿ, ಬಾ ಹೋಗೋಣ.
ಏನ್ ಹೆದರ್ಕೋಬೇಡಮ್ಮ.
ಆಯ್ತ್ರಿ ಅಣ್ಣ.
ನಮ್ ಕಡೆದೋಳು ಅಂತೀಯ, ಅದಕ್ಕೆ ಕರ್ಕೊಂಡ್ ಹೋಗ್ತಾ ಇದೀನಿ. ಇಲ್ಲೇ ನಮ್ಮ ಮನೆ ಹತ್ರದಲ್ಲಿದೆ, ಫ್ರೆಶ್ ಅಪ್ ಆಗಿ ಹೋಗುವಂತೆ ಬಾಮ. ಈ ನಂಬರ್ಗೆ ಕಾಲ್ ಮಾಡ್ಕೊಡ್ತೀನಿ, ಅವ್ರ ಜೊತೆನೆ ಹೋಗುವಂತೆ ಬಾ, ಓಕೆನಾ?
ಮಾಡ್ಕೊಡ್ತೀರಲ್ರಿ ಅಣ್ಣಾರ?
ಪಕ್ಕ ಮಾಡ್ಕೊಡ್ತೀನಿ. ಎಲ್ಲಾರು ಲೇಡೀಸ್ ಇದಾರ ಬಾಮ ಅಲ್ಲಿ.
ಅಣ್ಣಾರ ಏ ಆಟೋದಾಗ ಹೋಗುನನ್ರಿ ಅಣ್ಣಾರ?
ಹ್ಮ್. ಏ ಇಲ್ಲಮ್ಮ, ಇಲ್ಲಿ ಕ್ಯೂ ಹಚ್ಚಿರ್ತೀವಲ್ಲ, ಹಂಗಾಗಿ ಹೋಗಕ್ ಬರಲ್ಲ.
ಹಾ
ನನ್ ಫ್ರೆಂಡಿಗೆ ಕಾಲ್ ಮಾಡಿ ಬೈಕ್ ತರಿಸ್ತೀನಿ, ಹೋಗೋಣ, ಓಕೆನಾ?
ಹೌದ್ರಿ, ಸ್ವಲ್ಪ ಜಲ್ದಿನ ರೀ ಅಣ್ಣಾರ.
ಹಾ, ಒಂದೇ ನಿಮಿಷ. ಹಾ, ಒಂದೇ ನಿಮಿಷ.
ಹಲೋ,
ಎಲ್ಲಿದ್ಯಾ ಮಚ್ಚ?
ಹೇಳ್ ಮಗ.
ಎಲ್ಲಿದ್ಯೋ?
ಏ ಇಲ್ಲೇ ಇದೀನಿ, ಹೇಳ್ ಮಗ.
ಇಲ್ಲಿ ಒಂದ್ ಅಕ್ಕಿ ಬಂದೈತು, ನಿನ್ ಬೈಕ್ ಬೇಕಾಗಿತ್ತು.
ಹೌದಾ ಮಗ? ಸರಿ ಮಗ, ಮತ್ ನನಗೆ ಮಗ?
ಏ ನೀ ತಗೊಂಬಾರೋ ಬಿಡು.
ಏ ಏನೋ ಮಗ ಹಿಂಗಂತೀಯಾ, ಹೊಸ ಅಕ್ಕಿ ಅಂತೀಯಾ, ಮತ್ ಹೆಂಗೆ?
ಏ ಇದು ನಂಗ್ ಬೇಕು.
ಸರಿ ಮಗ, ಆಯ್ತ್ ಮಗ, ತಗೊಂಬರ್ತೀನಿ ತಗೋ ಮಗ.
ಬೇಗ ಬಾ, ಬೇಗ ಬಾ.
ಸರಿ ಸರಿ ಸರಿ, ಓಕೆ.
ಯಪ್ಪ, ಇವ ಏನು ಚಲೋ ಅದನ ಕೆಟ್ಟ ಅದನ ಒಂದು ಗೊತ್ತಾಗ್ವಲ್ತು. ಎಲ್ಲಾ ದೇವ್ರ ಕಾಪಾಡ್ಬೇಕ್ ನನಗ.
ಏ ಏನಿಲ್ಲ, ಕುತ್ಕೊಮ್ಮ, ಕುತ್ಕೋ.
ಏ ಯಾಕೆ, ಏನಾಯ್ತು? ಯಾಕೆ ಬೆವತು ಬಿಟ್ಟಿದ್ಯಾ?
ಅಣ್ಣ, ಹಿಂಗ್ಯಾಕ್ ಮುತ್ತಾಕತ್ತೀರಿ?
ಏಯ್, ಯಾವನೇ ಅಣ್ಣ, ಯಾವನ ಅಣ್ಣ? ಬೆಳಿಗ್ಗೆಯಿಂದ ಸಂಜೆ ತನಕ ತಂಗಿ ತಂಗಿ ಅನ್ಕೊಂಡು ರಾತ್ರಿ ಆದ್ಮೇಲೆ ತೆಗಿ ತೆಗಿ ಅನ್ನೋ ಕಾಲ ಇದು. ಅಂಥದ್ರಲ್ಲಿ ನಾನು ನಿನ್ನ ಬಿಟ್ಬಿಡ್ತೀನಾ?
ಅಣ್ಣ, ನಾ ನಿಮಗ ಅಣ್ಣ ಅಂತ ಅನ್ಕೊಂಡಿನ್ರಿ. ನೀವ್ ಹಿಂಗೆಲ್ಲಾ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರ ನನ್ ಬಾಳ್ ಕನಸು ಹೊತ್ಕೊಂಡ್ ಬಂದೇನ್ರಿ.
ನೀನೆಷ್ಟಾದರೂ ಕನಸ್ಕೊಂಡಿರ್ಬೋದು, ಆದರೆ ನಾನು ನಿನ್ನ ಅನುಭವಿಸೋದೇ ನನ್ನ ದೊಡ್ಡ ಕನಸು.
ಅಣ್ಣ, ಏನು ಮಾಡ್ಬೇಡ್ರಿ.
ನೋಡಿ, ಒಂದು ಹಳ್ಳಿ ಮುಗ್ದೆ ಏನೂ ಗೊತ್ತಿಲ್ಲದೆ ಅವಳ ಹತ್ರ ಬಂದು, ಅಣ್ಣ ನನಗೆ ಗೊತ್ತಾಗ್ತಿಲ್ಲ, ಆ ದಾರಿ ತೋರಿಸಿ ಅಂತ ಅಂದಾಗ ಬನ್ನಿ ಫ್ರೆಶ್ ಅಪ್ ಆಗಿ ಹೋಗಿ ಅಂತ ಸುಳ್ಳು ಹೇಳಿ ಅಣ್ಣ ತಂಗಿ ಸಂಬಂಧಪಟ್ಟವನ್ನು ಕಟ್ಕೊಂಡು ಅವಳ ಜೀವನವನ್ನೇ ಹಾಳು ಮಾಡ್ದ. ಆದರೆ ಆ ಗೀತಾ ತನ್ನ ಜೀವನಾನ ಇಡೀ ಜಗತ್ತಿಗೆ ಗೊತ್ತಾಗಬಾರ್ದು, ನನ್ನ ನಾನೇ ನುಂಗಿ ನನ್ನ ಸಾಧನೆ ಏನಿದೆ ಅದನ್ನು ಮುಂದುವರಿಸಬೇಕು ಅಂತ ಹೇಳಿ ಹೊರಗಡೆ ಬಂದಳು.
ಸರ್ ಬಂದಿದ್ರ ನನಗೆ ಎಷ್ಟೆಲ್ಲ ಅನ್ಯಾಯ ಆಗ್ತಿರ್ಲಿಲ್ಲ. ಹಿಂಗೆ ನನ್ ಬದುಕಬೇಕು ಸಾಯ್ಬೇಕು ಒಂದು ತಿಳಿಯಾಕತ್ತಿಲ್ಲ ದೇವ್ರ. ಈಗ ನಾನು ಸಾಯಲೇನ್ ಬದುಕ್ಲ ಏನಪ್ಪ ದೇವ್ರ, ಹೆತ್ತೋರಿಲ್ಲ ಅಂದ್ರ ಇಂಥ ಪರಿಸ್ಥಿತಿ ತಂದಿ. ಇಲ್ಲ, ನಾ ಓದ್ಬೇಕು. ದೇಹ ಹಾಳಾದ್ರೆ ಏನಾತ, ನನ್ನ ಮನಸ್ಸು ನನ್ನ ಬುದ್ಧಿ ಏನು ಹಾಳಾಗಿಲ್ಲಲ್ಲ. ಹೆಂಗಾರ ಮಾಡಿ ಸರಿಗೆ ಫೋನ್ ಮಾಡ್ತೀನಿ, ಒಟ್ಟು ಓದ್ಬೇಕು ನಾ. ಸರ್, ಈ ನಂಬರಿಗೆ ಫೋನ್ ಮಾಡ್ಕೊಡ್ರಿ. ಬ್ಯುಸಿ ಬರಾಕತ್ತೈತ್ರಿ, ಇನ್ನೊಂದ್ಸಲ ಹಚ್ಕೊಡ್ರಿ. ಹಲೋ ರೀ ಸರ್,
ಹಾ ಹೇಳಿ,
ನಾನು ರೀ ಹನುಮಂತನ ಕಳಿಸಿದ್ದೀರಿ.
ಎಲ್ಲಿದ್ದೀರಾ?
ಯಾವುದೋ ಒಂದು ಬಾಗ್ಲೂರು ರೋಡ್ ಅಂತ ಐತಿ ನೋಡ್ರಿ.
ಬಾಗ್ಲೂರು ರೋಡಾ?
ಬರ್ರಿ ಸರ್, ಸ್ವಲ್ಪ ಜಲ್ದಿ ಬರ್ರಿ.
ಹಾ ಸರಿ, ಬಂದೆ. ಬೇಗ ಹೋಗಿ ಕರ್ಕೊಂಬರ್ಬೇಕು.
ಮಗ ಒಂದು ಸ್ವಲ್ಪ ಅರ್ಜೆಂಟಲ್ಲಿದ್ದೀನಿ, ಸಂಜೆ ಸಿಗ್ತೀನಿ, ನೀವು ಹೋಗಿರಿ.
ಮಚ್ಚ ಹಿಂಗೆ ಹೇಳ್ತಾನ ಅವನು, ಸಾಯಂಕಾಲ ಬರೋದೇ ಇಲ್ಲ ನೋಡು ಸಾಯಂಕಾಲ.
ಏ ಹೋಗ್ಲಿ ಬಿಡು, ಬಂದಿಲ್ಲ ಅಂದ್ರೆ ಬಂದಿಲ್ಲ.
ಅವ್ನು ಯಾವಾಗ ಅವನ್ ಯಾವದ್ ಹಿಂಗೆ ಆಗ್ಬಿಡುತ್ತೆ ಯಾವಾಗ್ಲೂ ಅವನ್ದು.
ನನಗ್ ನೀನು, ನಿನಗ್ ನಾನು, ನಡಿಯೋ ಹೋಗೋಣ. ಹೋಗ್ಲಿ ನಡಿಯೋ, ಜಾಲಿ ಜಾಲಿ, ನಾವಿಬ್ರು ಆರಾಮ ಅಡ್ಡಾಡೋಣ ನಡಿಯೋ.
ಎಲ್ಲ ಅಷ್ಟೇ.
ಇವನೇ ನೋಡಿ ವಿಕ್ಕಿ, ಆ ಮೀನುಗಾರನ ಸ್ನೇಹಿತ.
ಮೇಡಮ್, ಹನುಮಂತನ ಕಳಿಸಿದ್ದು?
ನಾನೇ ರೀ.
ಹೌದಾ?
ಹನುಮಂತನ ನಿಮ್ಗೆಲ್ಲ ಹೇಳ್ಯಾರಲ್ರಿ ನಮ್ಮವ್ರಲ್ರಿ.
ಎಲ್ಲ ಹೇಳಿದ್ದಾರೆ, ಬನ್ನಿ.
ಸ್ವಲ್ಪ ಇದು ಬ್ಯಾಗ್ ಇದೆ.
ಮೇಡಮ್, ಹೋಗೋಣವಾ?
ಹಾ.
ಬನ್ನಿ ಗೀತಾ ಅವ್ರೆ, ಬ್ಯಾಗ್ ಕೊಡಿ, ಬನ್ನಿ.
ಹಿಂದಿನ ದಿನ ಆಗಿದ್ದ ಘಟನೆಯನ್ನು ನೆನಪಿಸ್ಕೋತಾಳೆ. ಒಬ್ಬಳೇ ಇದ್ದಿದ್ದಕ್ಕೆ ಭಯ ಪಟ್ಕೊಂಡು ಒಳಗಡೆ ಒಂದೊಂದು ಹೆಜ್ಜೆ ಇಟ್ಕೊಂಡು ಬರ್ತಾಳೆ.
ಯಾವುದಕ್ಕೂ ಭಯ ಪಡಬೇಡಿ. ಏನಾದರೂ ಹೆಲ್ಪ್ ಬೇಕಿದ್ರೆ ಸಂಕೋಚ ಪಡ್ಕೊಳ್ದೆ ಕೇಳಿ.
ಈ ಮಾತು ಕೇಳಿ ಅವಳಿಗೂ ಧೈರ್ಯ ಬಂತು.
ಗೀತಾ ಅವ್ರೆ, ಇಲ್ಲೇ ಕುತ್ಕೊಂಡಿರಿ, ಒಂದು ಹತ್ತು ನಿಮಿಷ ನನ್ನ ಕೆಲಸ ಇದೆ, ಆಚೆ ಹೋಗಿ ಬರ್ತೀನಿ. ಓಕೆನಾ? ಓಕೆ. ಹೇಳಿದ್ದೀನಿ ಅವನಿಗೆ, ಆಗ್ಲೇ ಹೇಳಿದ್ದೀನಿ. ಸರಿ, ಕೊಡ್ತೀನಿ ಅಂತ ನೋಡು. ಹಾ ಸರಿ, ನಿಂಗೆ ಆಮೇಲೆ ಮಾಡ್ತೀನಿ ತಗೋ. ಗೀತಾ ಅವ್ರೆ, ಈಗ ತಗೊಳ್ಳಿ, ಇದ್ರಲ್ಲಿ ಡ್ರೆಸ್ ಇದೆ, ಆಮೇಲೆ ನನ್ನ ಹತ್ರ ಒಂದು ಎಕ್ಸ್ಟ್ರಾ ಇತ್ತು, ಸೆಲ್ ಫೋನ್ ಇದೆ, ಇದನ್ನ ಯೂಸ್ ಮಾಡ್ಕೊಳ್ಳಿ.
ಇದೆಲ್ಲ ಯಾಕ್ರಿ?
ಏ ಇರಲಿ, ಇಲ್ಲಿ ಬೇಕಾಗುತ್ತೆ ಇದೆಲ್ಲ. ಓಕೆ.
ಅಲ್ರಿ, ನಾ ಇಂಥ ಡ್ರೆಸ್ ಎಲ್ಲ ಎಲ್ಲ ಹಾಕೊಳ್ಳೋದಿಲ್ರಿ.
ಏ ಇಲ್ಲ, ಹಾಕೊಳ್ಳಿ. ಇಲ್ಲಿ ಈ ಥರ ಇದ್ರೆ ಆಗಲ್ಲ, ಜನ್ರೇಷನ್ ತಕ್ಕ ಬದಲಾಗಬೇಕು.
ಆಯ್ತು ಹೇಳ್ರಿ, ಹಾಕೊಂತೀನಿ.
ಸರಿ, ನೀವು ಬೇಗ ರೆಡಿಯಾಗಿ, ಅಲ್ಲಿವರೆಗೂ ನಾನು ಆಚೆ ನಿಂತಿರ್ತೀನಿ, ಆಚೆ ಹೋಗಿ ಬರೋಣ. ರೆಡಿ ಆದ್ರಾ?
ಹ್ಮ್.
ಬನ್ನಿ.
ಗೀತಾ ಅವರೇ, ನಾನು ಸ್ವಲ್ಪ ವರ್ಕ್ ಮೇಲೆ ಬೇರೆ ಕಡೆ ಹೋಗ್ತಾ ಇದ್ದೀನಿ. ನಾನು ಬರೋ ತನಕ ಈ ಅಮೌಂಟ್ ಇಟ್ಕೊಳ್ಳಿ. ಏನಾದರೂ ಪ್ರಾಬ್ಲಮ್ ಆದರೆ ಹೇಳಿ, ನಾನೇ ಸಾಲ್ವ್ ಮಾಡ್ತೀನಿ. ಓಕೆ, ಹುಷಾರು.
ಒಂದು ದಿನ ಗೀತಾ ರೂಮಲ್ಲಿ ಕೂತ್ಕೊಂಡು ಓದ್ತಾ ಇರ್ತಾಳೆ. ಅದೇ ಸಂದರ್ಭದಲ್ಲಿ ಅವಳ ಮೊಬೈಲ್ಗೆ ಒಂದು ಸಂದೇಶ ಬರುತ್ತೆ. ಆ ಸಂದೇಶನೇ U P S C exam result.
ನಾನು ಅನ್ಕೊಂಡಂಗೆ U P S C exam pass ಮಾಡಿಬಿಟ್ಟೆ. ಇದಕ್ಕೆಲ್ಲ ಕಾರಣ ವಿಕ್ಕಿನ. ಮೊದಲು ವಿಕ್ಕಿ ಫೋನ್ ಮಾಡಿ ಹೇಳಬೇಕು.
The subscriber is currently switched off. The subscriber is currently switched off.
Switch off.
ಮತ್ತೆ ಸ್ವಿಚ್ ಆಫ್ ಆಗೈತಲ್ಲ. ನನಗೆ ಈಗಂತೂ ಡಿ ಸಿ ಆಗಿ ಅನೌನ್ಸ್ಮೆಂಟ್ ಬಂತು. ಈಗ ಇವ್ನಿಗೆ ಹೇಳಾರ ಹೆಂಗೆ ಹೋಗಲಿ? ಪಾಪ ಇಷ್ಟೆಲ್ಲ ಆಶ್ರಯ ಕೊಟ್ಟಾನ, ಕೃತಜ್ಞತೆ ಥರ ಹೇಳ್ಬೇಕಂತಂದ್ರೆ ಫೋನ್ ಸ್ವಿಚ್ ಆಫ್ ಐತಿ. ನಾ ಹೋಗಲಿಲ್ಲ ಅಂದ್ರೆ ತೊಂದರೆ ಆಗ್ತೈತಿ. ನಾ ಹೋಗ್ಬಿಡ್ತೀನಿ.
ಅಂತೂ ಇಂತೂ ಗೀತಾ ಡಿ ಸಿ ಆಗಿ ಹೊರಹೊಮ್ಮಿದ್ಲು. ಆದರೂ ಅವಳು ಒಂದೇ ಒಂದು ಕೊರತೆ, ವಿಕ್ಕಿನ ಮೀಟ್ ಆಗಲಿಲ್ಲ, ಕೊನೆಗೂ ಒಂದೇ ಒಂದು ಮಾತು ಕೂಡ ಆಡಲಿಲ್ಲ ಅನ್ನೋ ಒಂದು ಕೊರಗು. ಸೊ ನಾವು ಮುಂದಿನ ಸಂಚಿಕೆಯಲ್ಲಿ ವಿಕ್ಕಿ ಇವರು ಒಂದಾಗ್ತಾರ ಅಥವಾ ವಿಕ್ಕಿ ಜೊತೆ ಇವರು ಸಿಗ್ತಾರಾ, ವಿಕ್ಕಿ ಜೊತೆ ಮಾತಾಡ್ತಾರಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಸೊ ಮುಂದಿನ ಸಂಚಿಕೆಯಲ್ಲಿ ನಾವು ನೀವು ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್. ಇನ್ನು ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ.